ನಮಸ್ಕಾರ ಸ್ನೇಹಿತರೆ, ಫ್ರಮ್ ಝೀರೋ ಟು ಇನ್ಫಿನಿಟಿಗೆ ನಿಮಗೆಲ್ಲ ಸ್ವಾಗತ. ಕಳೆದ ವಿಡಿಯೋಗಳಲ್ಲಿ ನಾವು ನಮ್ಮ ಮೆದುಳು ವಾಸ್ತವವನ್ನು ಹೇಗೆ ಫಿಲ್ಟರ್ ಮಾಡುತ್ತದೆ ಮತ್ತು ಪ್ರಜ್ಞೆಯ ಮಹತ್ವವೇನು ಎಂದು ತಿಳಿಯುವ ಪ್ರಯತ್ನ ಮಾಡಿದೆವು. ಇಂದು ಅದಕ್ಕಿಂತಲೂ ಗಂಭೀರವಾದ ಮತ್ತು ನಮ್ಮ ಅಸ್ತಿತ್ವವನ್ನೇ ಪ್ರಶ್ನಿಸುವ ಸಮಯ ಎಂಬ ವಿಷಯದ ಬಗ್ಗೆ ಮಾತನಾಡೋಣ. ನಾವೆಲ್ಲರೂ ಗಡಿಯಾರದ ಮುಳ್ಳುಗಳ ಹಿಂದೆ ದಣಿವಿಲ್ಲದೆ ಓಡುತ್ತಿದ್ದೇವೆ, ಸಮಯ ಕೈಜಾರಿ ಹೋಗುತ್ತಿದೆ ಎಂದು ನಿರಂತರವಾಗಿ ಸಂಕಟಪಡುತ್ತಿದ್ದೇವೆ. ಆದರೆ ಒಂದು ಕ್ಷಣ ನಿಂತು ಯೋಚಿಸಿ. ಒಂದು ವೇಳೆ ಕಾಲ ಅಥವಾ ಸಮಯ ಎಂಬುದು ನಾವಂದುಕೊಂಡಂತೆ ಇಲ್ಲದಿದ್ದರೆ? ಸಾಮಾನ್ಯವಾಗಿ ನಾವು ಕಾಲವನ್ನು ಒಂದು ನದಿಯಂತೆ ನೋಡುತ್ತೇವೆ, ಅದು ಭೂತಕಾಲದಿಂದ ಭವಿಷ್ಯದ ಕಡೆಗೆ ನಿರಂತರವಾಗಿ ಹರಿಯುತ್ತದೆ ಎಂದು ನಂಬುತ್ತೇವೆ. ಆದರೆ ಆಧುನಿಕ ವಿಜ್ಞಾನದ ಅತ್ಯಂತ ಕಠೋರ ಸತ್ಯವೊಂದನ್ನು ಕೇಳಿದರೆ ನಿಮ್ಮ ಬುದ್ಧಿಯೇ ಸ್ತಬ್ಧವಾಗಬಹುದು. ಅದೇನೆಂದರೆ, ಕಾಲದ ಈ ಹರಿವು ನಿಜವಾದದ್ದಲ್ಲ, ಬದಲಿಗೆ ಅದು ಕೇವಲ ನಮ್ಮ ಮೆದುಳು ಸೃಷ್ಟಿಸಿದ ಒಂದು ಅದ್ಭುತವಾದ ಜೈವಿಕ ಭ್ರಮೆ ಅಷ್ಟೇ. ಹಾಗಿದ್ದರೆ ನಾವು ನಿನ್ನೆ ಎಂದು ಕರೆಯುವ ಕ್ಷಣ ನಿಜವಾಗಿಯೂ ಅಳಿಸಿ ಹೋಗಿದೆಯೇ? ನಾಳೆ ಎಂಬುದು ಇನ್ನೂ ಸೃಷ್ಟಿಯಾಗದ ನಿಗೂಢ ರಹಸ್ಯವೇ? ಅಥವಾ ಭೂತ, ವರ್ತಮಾನ ಮತ್ತು ಭವಿಷ್ಯ ಈ ಮೂರೂ ಈಗಲೇ ಇದೇ ಕ್ಷಣದಲ್ಲಿ ನಮ್ಮ ಕಣ್ಣೆದುರೇ ಅಸ್ತಿತ್ವದಲ್ಲಿವೆಯೇ? ಕಾಲ ಎಂಬುದು ನಮ್ಮ ಹೊರಗಿನ ವಸ್ತುವೇ ಅಥವಾ ನಮ್ಮ ಮೆದುಳಿನೊಳಗಿನ ಕೇವಲ ಒಂದು ಅನುಭವವೇ? ಈ ಮಹಾನ್ ರಹಸ್ಯದ ಬಗ್ಗೆ ಶ್ರೇಷ್ಠ ವಿಜ್ಞಾನಿ ಐನ್ಸ್ಟೈನ್ ಕಂಡುಕೊಂಡ ಆ ಭೀಕರ ಸತ್ಯವಾದರೂ ಏನು? ಬನ್ನಿ, ಈ ಎಲ್ಲಾ ಪ್ರಶ್ನೆಗಳಿಗೆ ಇಂದಿನ ವಿಡಿಯೋದಲ್ಲಿ ಉತ್ತರ ಹುಡುಕೋಣ. ಅಧ್ಯಾಯ ಒಂದು, ಐನ್ಸ್ಟೀನ್ ಹೇಳಿದ ಶಾಕಿಂಗ್ ಸತ್ಯ. ಸ್ನೇಹಿತರೆ, ಈ ಹಿಂದೆ ಹೇಳಿದಂತೆ ನಮಗೆ ಕಾಲ ಎಂದರೆ ಭೂತದಿಂದ ವರ್ತಮಾನಕ್ಕೆ ಹಾಗೂ ವರ್ತಮಾನದಿಂದ ಭವಿಷ್ಯಕ್ಕೆ ಹರಿಯುವ ಒಂದು ಅಡೆತಡೆಯಿಲ್ಲದ ಪ್ರವಾಹ. ಆದರೆ ಒಂದು ಕ್ಷಣ ಯೋಚಿಸಿ, ನಾವು ಎಂದಾದರೂ ಭವಿಷ್ಯವನ್ನು ಅನುಭವಿಸಿದ್ದೇವಾ ಅಥವಾ ಭೂತಕಾಲವನ್ನು ಸ್ಪರ್ಶಿಸಿದ್ದೇವಾ? ನಿಜವೇನೆಂದರೆ ನಾವು ಅನುಭವಿಸುವುದು ಕೇವಲ ಈ ಕ್ಷಣವನ್ನು ಮಾತ್ರ. ಇದಕ್ಕೊಂದು ಅದ್ಭುತ ಉದಾಹರಣೆ ಎಂದರೆ ರಾತ್ರಿ ಆಕಾಶದಲ್ಲಿ ಮಿನುಗುವ ನಕ್ಷತ್ರಗಳು. ನಾವು ಆಕಾಶದತ್ತ ಮುಖ ಮಾಡಿದಾಗ ವಾಸ್ತವವಾಗಿ ಆ ನಕ್ಷತ್ರಗಳ ಈಗಿನ ರೂಪವನ್ನು ನೋಡುತ್ತಿರುವುದಿಲ್ಲ. ಬದಲಿಗೆ ಅವುಗಳ ಸಾವಿರಾರು ವರ್ಷಗಳ ಹಿಂದಿನ ಭೂತಕಾಲವನ್ನು ನೋಡುತ್ತಿರುತ್ತೇವೆ. ಆ ನಕ್ಷತ್ರಗಳಿಂದ ಹೊರಟ ಬೆಳಕು ನಮ್ಮ ಕಣ್ಣನ್ನು ತಲುಪಲು ಲಕ್ಷಾಂತರ ಕಿಲೋಮೀಟರ್ ದೂರ ಪ್ರಯಾಣಿಸಿ ಅಷ್ಟು ಸುದೀರ್ಘ ಸಮಯ ತೆಗೆದುಕೊಂಡಿರುತ್ತದೆ. ಅಚ್ಚರಿಯ ವಿಷಯವೆಂದರೆ, ನೀವು ನೋಡುತ್ತಿರುವ ಆ ನಕ್ಷತ್ರ ಈಗ ಅಲ್ಲಿ ಇಲ್ಲದೇ ಇರಬಹುದು ಅಥವಾ ಈಗಾಗಲೇ ಸ್ಫೋಟಗೊಂಡಿರಬಹುದು. ಅಂದರೆ ನಾವು ಕಣ್ಣಾರೆ ಕಾಣುತ್ತಿರುವ ಈ ವಾಸ್ತವವು ಕೇವಲ ಬೆಳಕು ಹೊತ್ತು ತಂದ ಒಂದು ನೆನಪು ಅಥವಾ ಹಳೆಯ ಚಿತ್ರವಷ್ಟೇ. ಬ್ರಹ್ಮಾಂಡದ ಅಸಲಿ ಸತ್ಯ ನಮಗೆ ಎಂದಿಗೂ ನೇರವಾಗಿ ತಿಳಿಯುವುದಿಲ್ಲ. ಈ ಕಾರಣಕ್ಕಾಗಿಯೇ ದಾರ್ಶನಿಕರು ಮತ್ತು ಕೆಲವು ವಿಜ್ಞಾನಿಗಳು ಕೇವಲ ವರ್ತಮಾನ ಅಥವಾ ಈ ಕ್ಷಣ ಮಾತ್ರ ಸತ್ಯ ಎಂದು ನಂಬುತ್ತಾರೆ. ಇದನ್ನೇ ವಿಜ್ಞಾನದ ಭಾಷೆಯಲ್ಲಿ ಪ್ರಿಸೆಂಟಿಸಮ್ ಎಂದು ಕರೆಯಲಾಗುತ್ತದೆ. ನಮ್ಮ ಇಂದ್ರಿಯಗಳ ಮಟ್ಟಿಗೆ ಭೂತ ಎಂದರೆ ಕೇವಲ ಒಂದು ನೆನಪು ಹಾಗೂ ಭವಿಷ್ಯ ಎಂದರೆ ಕೇವಲ ಒಂದು ಕಲ್ಪನೆ.
ಅಂದರೆ ನಾವು ಕಾಲ ಎಂದು ಕರೆಯುತ್ತಿರುವುದರಲ್ಲಿ ಹೆಚ್ಚಿನ ಭಾಗ ನಮ್ಮ ಮೆದುಳು ಸೃಷ್ಟಿಸಿದ ಮಾನಸಿಕ ಕಥೆಯೇ ಆಗಿರಬಹುದು. ಇಮ್ಯಾನ್ಯುಯೆಲ್ ಕಾಂಟ್ ಎಂಬ ದಾರ್ಶನಿಕರು ಹೇಳುವಂತೆ, ಕಾಲ ಎಂಬುದು ಹೊರಗಿನ ವಸ್ತುವಲ್ಲ, ಬದಲಿಗೆ ನಾವು ಜಗತ್ತನ್ನು ಗ್ರಹಿಸಲು ಧರಿಸಿರುವ ಮೆದುಳಿನ ಒಂದು ಚೌಕಟ್ಟು ಅಷ್ಟೇ. ಇದನ್ನು ಕಂಪ್ಯೂಟರ್ನಲ್ಲಿ ಫೈಲ್ಗಳನ್ನು ದಿನಾಂಕದ ಆಧಾರದ ಮೇಲೆ ಜೋಡಿಸುವುದಕ್ಕೆ ಹೋಲಿಸಬಹುದು. ಇಲ್ಲಿ ದಿನಾಂಕ ಎಂಬುದು ಆ ಫೈಲ್ನ ಒಳಗಿರುವ ಮಾಹಿತಿಯಲ್ಲ, ಬದಲಿಗೆ ಆ ಫೈಲ್ಗಳನ್ನು ನಮಗೆ ಅರ್ಥವಾಗುವಂತೆ ಜೋಡಿಸಲು ಕಂಪ್ಯೂಟರ್ನ ಆಪರೇಟಿಂಗ್ ಸಿಸ್ಟಮ್ ಬಳಸುವ ಒಂದು ವಿಧಾನವಷ್ಟೇ. ಇದೇ ರೀತಿ ನಮ್ಮ ಮೆದುಳು ಹೊರಗಿನಿಂದ ಬರುವ ಸಾವಿರಾರು ಮಾಹಿತಿಗಳ ಸುನಾಮಿಯನ್ನು ಅಸ್ತವ್ಯಸ್ತವಾಗಿ ಬಿಡದೆ ಅವುಗಳನ್ನು ಮೊದಲು ಮತ್ತು ನಂತರ ಎಂದು ಸಾಲಾಗಿ ಜೋಡಿಸುತ್ತದೆ. ಈ ಜೋಡಿಸುವ ಪ್ರಕ್ರಿಯೆಯಿಂದಲೇ ನಮಗೆ ಕಾಲ ಇದೆ ಎಂದು ಭಾಸವಾಗುತ್ತದೆ. ಶ್ರೇಷ್ಠ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೀನ್ ಅವರು ಕಾಲದ ಬಗ್ಗೆ ನಮ್ಮ ನಂಬಿಕೆಯನ್ನು ಸಂಪೂರ್ಣವಾಗಿ ಬುಡಮೇಲು ಮಾಡಿದರು. ಅವರ ಜನರಲ್ ರಿಲೇಟಿವಿಟಿ ಸಿದ್ಧಾಂತವು ಜಗತ್ತಿಗೆ ಸ್ಪೇಸ್ ಟೈಮ್ ಎಂಬ ನಾಲ್ಕನೆಯ ಆಯಾಮದ ಕಲ್ಪನೆಯನ್ನು ಪರಿಚಯಿಸಿತು. ಐನ್ಸ್ಟೀನ್ ರವರ ಪ್ರಕಾರ ಕಾಲ ಎಂಬುದು ನೀವು ಎಷ್ಟು ವೇಗವಾಗಿ ಚಲಿಸುತ್ತೀರಿ ಮತ್ತು ಎಷ್ಟು ದೊಡ್ಡ ಗುರುತ್ವಾಕರ್ಷಣೆಯಲ್ಲಿದ್ದೀರಿ ಎಂಬುದರ ಮೇಲೆ ಬದಲಾಗುತ್ತದೆ. ಈ ಬದಲಾವಣೆಯನ್ನು ವಿಜ್ಞಾನದಲ್ಲಿ time dilation ಎನ್ನಲಾಗುತ್ತದೆ. ಐನ್ಸ್ಟೀನ್ ಅವರ ಈ ಸಿದ್ಧಾಂತವನ್ನು ಅರ್ಥಮಾಡಿಕೊಳ್ಳಲು ಒಂದು ಅದ್ಭುತ ಉದಾಹರಣೆಯೆಂದರೆ ಅವಳಿ ಸಹೋದರರ ಕಥೆ. ಇಬ್ಬರು ಸಹೋದರರಲ್ಲಿ ಒಬ್ಬನು ಭೂಮಿಯ ಮೇಲೆ ಉಳಿದು ಮತ್ತೊಬ್ಬನು ಬೆಳಕಿನ ವೇಗಕ್ಕೆ ಹತ್ತಿರವಾಗಿ ಪ್ರಯಾಣಿಸುವ ನೌಕೆಯಲ್ಲಿ ಬಾಹ್ಯಾಕಾಶಕ್ಕೆ ಹೋಗುತ್ತಾನೆ. ಆ ಗಗನಯಾತ್ರಿ ಸಹೋದರ ಕೇವಲ ಒಂದು ವರ್ಷದ ನಂತರ ಭೂಮಿಗೆ ಮರಳಿದಾಗ ಭೂಮಿಯ ಮೇಲಿದ್ದ ಅವನ ಸಹೋದರನಿಗೆ ಗಗನಯಾತ್ರಿ ಸಹೋದರನಿಗಿಂತ ಹತ್ತು ವರ್ಷಗಳು ಹೆಚ್ಚು ವಯಸ್ಸಾಗಿರುತ್ತದೆ. ಗಗನಯಾತ್ರಿಗೆ ಕೇವಲ ಒಂದು ವರ್ಷದ ಅನುಭವವಾಗಿದ್ದರೆ ಭೂಮಿಯ ಮೇಲಿರುವವರಿಗೆ ಹತ್ತು ವರ್ಷಗಳು ಕಳೆದಿರುತ್ತವೆ. ಅಂದರೆ ನಾವು ಎಷ್ಟು ವೇಗವಾಗಿ ಚಲಿಸುತ್ತೇವೋ ಕಾಲ ನಮ್ಮ ಪಾಲಿಗೆ ಅಷ್ಟು ಮಂದಗತಿಯಲ್ಲಿ ಸಾಗುತ್ತದೆ. ಇದು ಕೇವಲ ವೇಗದ ಕಥೆಯಲ್ಲ, ಗುರುತ್ವಾಕರ್ಷಣೆಯು ಕಾಲದ ಮೇಲೆ ಪ್ರಭಾವ ಬೀರುತ್ತದೆ. ಗುರುತ್ವಾಕರ್ಷಣೆ ಹೆಚ್ಚಾದಷ್ಟು ಕಾಲ ನಿಧಾನವಾಗಿ ಚಲಿಸುತ್ತದೆ. ನೀವು ಇಂಟರ್ಸ್ಟೆಲ್ಲರ್ ಸಿನಿಮಾ ನೋಡಿದ್ದರೆ ಇದು ನೆನಪಿರಬಹುದು. ಒಂದು ಬೃಹತ್ ಕಪ್ಪು ರಂಧ್ರ ಅಥವಾ ಬ್ಲ್ಯಾಕ್ ಹೋಲ್ ಹತ್ತಿರ ನಾವು ಕೇವಲ ಒಂದು ಗಂಟೆ ಕಾಲ ಕಳೆದರೆ ಭೂಮಿಯ ಮೇಲೆ ಸಾವಿರಾರು ವರ್ಷಗಳೇ ಉರುಳಿ ಹೋಗಿರುತ್ತದೆ. ಇದು ಯಾವುದೋ ಸೈನ್ಸ್ ಫಿಕ್ಷನ್ ಸಿನಿಮಾದಂತೆ ಅನ್ನಿಸಿದರೂ ನಮ್ಮ ದೈನಂದಿನ ಜೀವನದಲ್ಲೂ ಇದು ನಿಜವಾಗಿದೆ. ನಮ್ಮ ಫೋನ್ಗಳಲ್ಲಿ ಬಳಸುವ ಜಿಪಿಎಸ್ ವ್ಯವಸ್ಥೆಯನ್ನೇ ಗಮನಿಸಿ. ಭೂಮಿಯ ಮೇಲಿರುವ ಗಡಿಯಾರಕ್ಕಿಂತ ಭೂಮಿಯಿಂದ ದೂರವಿರುವ ಸ್ಯಾಟಲೈಟ್ ಗಡಿಯಾರಗಳು ಪ್ರತಿದಿನ ಸ್ವಲ್ಪ ವೇಗವಾಗಿ ಓಡುತ್ತವೆ, ಏಕೆಂದರೆ ಅಲ್ಲಿ ಗುರುತ್ವಾಕರ್ಷಣೆ ಕಡಿಮೆ ಇರುತ್ತದೆ. ವಿಜ್ಞಾನಿಗಳು ಪ್ರತಿದಿನ ಆ ಮೈಕ್ರೋಸೆಕೆಂಡ್ಗಳ ವ್ಯತ್ಯಾಸವನ್ನು ಲೆಕ್ಕ ಹಾಕಿ ಸರಿಪಡಿಸದಿದ್ದರೆ ನಮ್ಮ ಜಿಪಿಎಸ್ ಕೇವಲ ಒಂದು ದಿನದಲ್ಲಿ ಕಿಲೋಮೀಟರ್ಗಳಷ್ಟು ದಾರಿ ತಪ್ಪುತ್ತಿತ್ತು.
ಅಂದರೆ ಬ್ರಹ್ಮಾಂಡದಲ್ಲಿ ಎಲ್ಲರಿಗೂ ಅನ್ವಯವಾಗುವ ಒಂದು ಸಾರ್ವತ್ರಿಕ ಗಡಿಯಾರ ಎಂಬುದೇ ಇಲ್ಲ. ಕಾಲ ಎಂಬುದು ನಮ್ಮ ಸ್ಥಾನ ಮತ್ತು ವೇಗಕ್ಕೆ ತಕ್ಕಂತೆ ಬದಲಾಗುವ ಒಂದು ಸಾಪೇಕ್ಷ ಸತ್ಯ. ಈ ಸಿದ್ಧಾಂತದಿಂದಲೇ ಬ್ಲಾಕ್ ಯೂನಿವರ್ಸ್ ಥಿಯರಿ ಅಥವಾ ಇಟರ್ನಲಿಸಂ ಎಂಬ ಸಿದ್ಧಾಂತ ಬೆಳೆದು ಬಂದಿತು. ಈ ಸಿದ್ಧಾಂತದ ಪ್ರಕಾರ ಬ್ರಹ್ಮಾಂಡವು ಒಂದು ದೊಡ್ಡ ಬ್ಲಾಕ್ ಇದ್ದಂತೆ. ಅದರಲ್ಲಿ ಭೂತ, ವರ್ತಮಾನ ಹಾಗೂ ಭವಿಷ್ಯ ಎಲ್ಲವೂ ಇದೇ ಕ್ಷಣದಲ್ಲಿ ಅಸ್ತಿತ್ವದಲ್ಲಿವೆ. ಕಾಲ ಎಂಬುದು ನದಿಯಂತೆ ಹರಿಯುವುದಿಲ್ಲ, ಬದಲಿಗೆ ನಾವು ಮಾತ್ರ ಅದರಲ್ಲಿ ಸಾಗುತ್ತಿದ್ದೇವೆ. ಇದು ಒಂದು ಸಿನಿಮಾದ ಫಿಲ್ಮ್ ರೀಲ್ ಹಾಗೆ. ಸಿನಿಮಾದ ಎಲ್ಲಾ ದೃಶ್ಯಗಳು ರೀಲ್ನಲ್ಲಿ ಈಗಾಗಲೇ ಇರುತ್ತವೆ. ಆದರೆ ಪ್ರೊಜೆಕ್ಟರ್ ಹೇಗೆ ನಮಗೆ ಒಂದೊಂದೇ ಫ್ರೇಮ್ ತೋರಿಸುತ್ತದೋ, ಹಾಗೆಯೇ ನಮ್ಮ ಮೆದುಳು ನಮಗೆ ಕಾಲದ ಒಂದೊಂದು ಕ್ಷಣವನ್ನು ತೋರಿಸುತ್ತದೆ. ಈ ಬ್ಲಾಕ್ ಯೂನಿವರ್ಸ್ ಸಿದ್ಧಾಂತವು ನಮಗೆ ನೀಡುವ ದರ್ಶನವೇ ಬೇರೆ. ಇದರ ಪ್ರಕಾರ ನಾವು ಯಾವುದನ್ನು ಮುಗಿದು ಹೋದ ಭೂತಕಾಲ ಎಂದು ಸಂಕಟಪಡುತ್ತೇವೆಯೋ ಅದು ಕಣ್ಮರೆಯಾಗಿಲ್ಲ, ಮತ್ತು ಯಾವುದನ್ನು ಬರಲಿರುವ ಭವಿಷ್ಯ ಎಂದು ಆತಂಕಪಡುತ್ತೇವೆಯೋ ಅದು ಈಗಾಗಲೇ ಬ್ರಹ್ಮಾಂಡದ ನಕ್ಷೆಯಲ್ಲಿ ಅಚ್ಚೊತ್ತಲ್ಪಟ್ಟಿದೆ. ಅಂದರೆ ನಮ್ಮ ಬಾಲ್ಯದ ಸುಂದರ ಕ್ಷಣಗಳಾಗಲಿ ಅಥವಾ ನಮ್ಮ ಯಶಸ್ಸಿನ ಮುಂದಿನ ದಿನಗಳಾಗಲಿ ಈ ನಾಲ್ಕು ಆಯಾಮದ ಚೌಕಟ್ಟಿನಲ್ಲಿ ಎಂದೆಂದಿಗೂ ಸುರಕ್ಷಿತವಾಗಿವೆ. ನಮ್ಮ ಮೆದುಳು ಕಾಲದ ಈ ಬೃಹತ್ ಸಾಗರದಲ್ಲಿ ಒಂದು ಸಣ್ಣ ಹನಿಯನ್ನು ವರ್ತಮಾನವಾಗಿ ನಮಗಾಗಿ ಸೋಸಿಕೊಡುತ್ತಿದೆ. ಈ ಸತ್ಯವನ್ನು ಅರಿತಾಗ ನಮಗೆ ತಿಳಿಯುವುದೇನೆಂದರೆ, ಕಾಲ ನಮ್ಮನ್ನು ನಿಯಂತ್ರಿಸುತ್ತಿಲ್ಲ, ಬದಲಿಗೆ ಕಾಲ ಎಂಬುದು ಬ್ರಹ್ಮಾಂಡವು ನಮಗಾಗಿ ಸಿದ್ಧಪಡಿಸಿರುವ ಒಂದು ಬೃಹತ್ ರಂಗಮಂಚ. ಈ ರಂಗಮಂಚದ ಮೇಲೆ ನಾವು ಕೇವಲ ಪಾತ್ರಧಾರಿಗಳೇ ಅಥವಾ ನಮ್ಮ ಕಥೆಯನ್ನು ನಾವೇ ಬರೆಯುವ ಶಕ್ತಿ ಹೊಂದಿದ್ದೇವಾ? ಈ ರಹಸ್ಯವನ್ನು ಭೇದಿಸಲು ನಾವು ಕಾಲದ ಹರಿವಿಗಿಂತ ಆಳವಾದ ಮತ್ತೊಂದು ವಿಷಯವನ್ನು ಅರ್ಥಮಾಡಿಕೊಳ್ಳಬೇಕಿದೆ. ಅಧ್ಯಾಯ ಎರಡು: ವರ್ತಮಾನ ಎಂಬುದು ಕೇವಲ ವೈಯಕ್ತಿಕವೇ? ಸ್ನೇಹಿತರೆ, ಬ್ರಹ್ಮಾಂಡದ ನಕ್ಷೆಯಲ್ಲಿ ಭೂತ ಮತ್ತು ಭವಿಷ್ಯ ಈಗಾಗಲೇ ಅಚ್ಚೊತ್ತಲ್ಪಟ್ಟಿವೆ ಎಂದು ವಿಜ್ಞಾನ ಹೇಳುತ್ತದೆ. ಹಾಗಿದ್ದರೆ ಈ ಕ್ಷಣ ಅಥವಾ ಈಗ ಎಂದರೇನು ಎಂಬ ಒಂದು ದೊಡ್ಡ ಪ್ರಶ್ನೆ ನಮಗೆ ಕಾಡಬಹುದು. ವಿಜ್ಞಾನದ ಅತ್ಯಂತ ನಿಗೂಢ ಸತ್ಯವೇನೆಂದರೆ, ಇಡೀ ಬ್ರಹ್ಮಾಂಡಕ್ಕೆ ಅನ್ವಯವಾಗುವ ಒಂದೇ ಒಂದು ವರ್ತಮಾನ ಎಂಬುದು ಇಲ್ಲವೇ ಇಲ್ಲ. ಐನ್ಸ್ಟೀನ್ ಅವರ ಸಾಪೇಕ್ಷತಾ ಸಿದ್ಧಾಂತದ ಪ್ರಕಾರ ಬ್ರಹ್ಮಾಂಡದ ಒಂದು ಮೂಲೆಯಲ್ಲಿರುವವನಿಗೆ ಈಗ ಎನಿಸುವ ಕ್ಷಣ ಮತ್ತೊಂದು ಗ್ಯಾಲಕ್ಸಿಯಲ್ಲಿರುವವನಿಗೆ ಈಗಾಗಲೇ ಮುಗಿದುಹೋದ ಭೂತವಾಗಿರಬಹುದು ಅಥವಾ ಇನ್ನೂ ಬರಬೇಕಾದ ಭವಿಷ್ಯವಾಗಿರಬಹುದು. ಇದನ್ನು ಅರ್ಥಮಾಡಿಕೊಳ್ಳಲು ಒಂದು ಸರಳ ಉದಾಹರಣೆಯನ್ನು ನೋಡೋಣ. ನೀವು ಒಂದು ಸ್ಟೇಡಿಯಂನಲ್ಲಿ ಕುಳಿತು ಪಂದ್ಯ ನೋಡುತ್ತಿದ್ದೀರಿ ಎಂದು ಊಹಿಸಿ. ಬ್ಯಾಟ್ಸ್ಮನ್ ಚೆಂಡನ್ನು ಹೊಡೆದಾಗ ಹತ್ತಿರ ಕುಳಿತವರಿಗೆ ಆ ಶಬ್ದ ಈಗ ಕೇಳಿಸುತ್ತದೆ. ಆದರೆ ದೂರದ ಗ್ಯಾಲರಿಯಲ್ಲಿ ಕುಳಿತವರಿಗೆ ಶಬ್ದವು ಬೆಳಕಿಗಿಂತ ನಿಧಾನವಾಗಿ ತಲುಪುವುದರಿಂದ ಅವರಿಗೆ ಆ ಶಬ್ದ ಕೇಳಿಸುವುದು ಕೆಲ ಸೆಕೆಂಡ್ ತಡವಾಗುತ್ತದೆ. ಅಂದರೆ ಒಬ್ಬನಿಗೆ ಈಗ ಎನಿಸುವುದು ಇನ್ನೊಬ್ಬನಿಗೆ ಸ್ವಲ್ಪ ಭೂತವಾಗಿ ಭಾಸವಾಗುತ್ತದೆ. ಇದೇ ತರ್ಕವನ್ನು ಬ್ರಹ್ಮಾಂಡದ ಮಟ್ಟದಲ್ಲಿ ನೋಡಿದಾಗ ನಮಗೆ ವರ್ತಮಾನ ಎಂಬುದು ಒಂದು ಸ್ಥಿರವಾದ ವಸ್ತುವಲ್ಲ, ಅದು ಕೇವಲ ನಮ್ಮ ಮೆದುಳು ಮಾಹಿತಿಯನ್ನು ಸಂಸ್ಕರಿಸುವ ವೇಗದಿಂದ ನಿರ್ಮಾಣವಾಗುವ ಒಂದು ವ್ಯಕ್ತಿನಿಷ್ಠ ಅನುಭವ ಎಂದಾಗುತ್ತದೆ.
ಹಾಗಿದ್ದರೆ ಕಾಲ ಎಂಬುದು ನಮ್ಮ ಹೊರಗೆ ಸ್ವತಂತ್ರವಾಗಿ ಅಸ್ತಿತ್ವದಲ್ಲಿರುವ ವಸ್ತುವೇ ಅಥವಾ ಕೇವಲ ನಮ್ಮೊಳಗಿನ ಒಂದು ಅನುಭವವೇ ಎಂಬ ಅತಿದೊಡ್ಡ ಪ್ರಶ್ನೆ ನಮಗೆ ಎದುರಾಗುತ್ತದೆ. ನಾವು ಸಮಯವನ್ನು ಅಳೆಯಲು ಗಡಿಯಾರವನ್ನು ಬಳಸುತ್ತೇವೆ. ಭೌತವಿಜ್ಞಾನದ ಸಮೀಕರಣಗಳಲ್ಲಿ ಕಾಲ ಎನ್ನುವುದು ಕೇವಲ ಒಂದು, ಎರಡು, ಮೂರು ಎಂಬ ಸಂಖ್ಯೆಗಳಷ್ಟೇ. ಇದನ್ನು ನಾವು ಕ್ಲಾಕ್ ಟೈಮ್ ಎನ್ನಬಹುದು. ಆದರೆ ನಮ್ಮ ಜೀವನದಲ್ಲಿ ಸಮಯ ಎನ್ನುವುದು ಕೇವಲ ಗಡಿಯಾರದ ಮುಳ್ಳುಗಳ ಚಲನೆಯಲ್ಲ, ಅದು ನಾವು ಅನುಭವಿಸುವ ಸಾರ ಅಥವಾ ಲಿವ್ಡ್ ಟೈಮ್. ಫೆನೋಮೆನಾಲಜಿ ಎಂಬ ದಾರ್ಶನಿಕ ಚಿಂತನೆಯು ಹೇಳುವಂತೆ, ಗಡಿಯಾರ ತೋರಿಸುವ ಸಮಯಕ್ಕೂ ಮತ್ತು ನಮ್ಮ ಮೆದುಳು ಅನುಭವಿಸುವ ಸಮಯಕ್ಕೂ ತುಂಬಾ ವ್ಯತ್ಯಾಸವಿದೆ. ಇದನ್ನು ಅರ್ಥಮಾಡಿಕೊಳ್ಳಲು ಒಂದು ಆಶ್ಚರ್ಯಕರ ಉದಾಹರಣೆಯನ್ನು ಗಮನಿಸಿ. ಸಮಯ ಎನ್ನುವುದು ಎಲ್ಲರಿಗೂ ಒಂದೇ ವೇಗದಲ್ಲಿ ಓಡುತ್ತದೆ ಎಂದು ನಾವು ಭಾವಿಸುತ್ತೇವೆ. ಆದರೆ ವಾಸ್ತವದಲ್ಲಿ ನಮ್ಮ ಮೆದುಳು ಸಮಯವನ್ನು ಗಡಿಯಾರದ ಮುಳ್ಳುಗಳಿಂದ ಅಳೆಯುವುದಿಲ್ಲ. ಬದಲಿಗೆ ಅದು ಆ ಕ್ಷಣದಲ್ಲಿ ಅನುಭವಿಸುವ ತೀವ್ರತೆಯ ಆಧಾರದ ಮೇಲೆ ಅಳೆಯುತ್ತದೆ. ನೀವು ಅತಿ ಪ್ರಿಯವಾದ ವ್ಯಕ್ತಿಯ ಜೊತೆ ಹರಟೆ ಹೊಡೆಯುತ್ತಿದ್ದರೆ ಅಥವಾ ನಿಮ್ಮಿಷ್ಟದ ಸಿನಿಮಾದಲ್ಲಿ ಮಗ್ನರಾಗಿದ್ದರೆ, ಗಂಟೆಗಳು ಕಳೆದರೂ ನಿಮಗೆ ಅದು ಕೇವಲ ನಿಮಿಷಗಳಂತೆ ಭಾಸವಾಗುತ್ತದೆ. ಇಲ್ಲಿ ನಿಮ್ಮ ಮೆದುಳು ಆನಂದದ ಕ್ಷಣಗಳಲ್ಲಿ ಸಂಪೂರ್ಣವಾಗಿ ಮುಳುಗಿರುವುದರಿಂದ ಅದು ಸಮಯದ ಲೆಕ್ಕಾಚಾರವನ್ನೇ ಮರೆತುಬಿಡುತ್ತದೆ. ನಮಗರಿವಿಲ್ಲದಂತೆ ಸಮಯ ಇಲ್ಲಿ ಮಿಂಚಿನ ವೇಗದಲ್ಲಿ ಓಡಿಹೋಗುತ್ತದೆ. ಇದಕ್ಕೆ ತದ್ವಿರುದ್ಧವಾಗಿ, ನೀವು ಯಾವುದೋ ದೀರ್ಘವಾದ ಸಾಲಿನಲ್ಲಿ ನಿಂತಿದ್ದಾಗ ಅಥವಾ ತೀರಾ ಬೋರ್ ಹೊಡೆಯುವ ಉಪನ್ಯಾಸ ಕೇಳುತ್ತಾ ಕುಳಿತಿದ್ದಾಗ, ಗಡಿಯಾರದಲ್ಲಿ ಕೇವಲ ಐದು ನಿಮಿಷ ಕಳೆದಿದ್ದರೂ ನಿಮ್ಮ ಮೆದುಳಿಗೆ ಅದು ಐದು ಗಂಟೆಗಳಂತೆ ಭಾಸವಾಗುತ್ತದೆ. ಇಲ್ಲಿ ಹೊಸ ಮಾಹಿತಿಯೇನೂ ಇಲ್ಲದ ಕಾರಣ ನಿಮ್ಮ ಪ್ರಜ್ಞೆಯು ಪ್ರತಿ ಸೆಕೆಂಡನ್ನು ಅತಿ ಸೂಕ್ಷ್ಮವಾಗಿ ಗಮನಿಸಲು ಶುರು ಮಾಡುತ್ತದೆ. ಇದರಿಂದಾಗಿ ಸಮಯ ಆಮೆಗತಿಯಲ್ಲಿ ಸಾಗುತ್ತದೆ. ವಿಜ್ಞಾನದ ಪ್ರಕಾರ ಮೆದುಳು ಮಾಹಿತಿಯನ್ನು ಸಂಸ್ಕರಿಸುವ ವೇಗವೇ ನಮಗೊಂದು ವರ್ತಮಾನದ ಭ್ರಮೆಯನ್ನು ನೀಡುತ್ತದೆ. ಅತೀವ ಭಯ ಅಥವಾ ಅಪಘಾತದ ಕ್ಷಣಗಳಲ್ಲಿ ಮೆದುಳು ಹೈಸ್ಪೀಡ್ ಕ್ಯಾಮೆರಾದಂತೆ ಕೆಲಸ ಮಾಡಿ ಸಮಯವನ್ನು ನಿಧಾನಗೊಳಿಸಿದರೆ, ಆನಂದದ ಕ್ಷಣಗಳಲ್ಲಿ ಅದೇ ಮೆದುಳು ಸಮಯವನ್ನು ವೇಗವಾಗಿ ದಾಟಿಸುತ್ತದೆ. ಅಂತಿಮವಾಗಿ ಕಾಲದ ವೇಗವು ಹೊರಗಿನ ಗಡಿಯಾರದಲ್ಲಿಲ್ಲ, ಅದು ನಮ್ಮೊಳಗಿನ ಪ್ರಜ್ಞೆಯಲ್ಲಿದೆ. ವಿಜ್ಞಾನ ಮತ್ತು ವೈಯಕ್ತಿಕ ಅನುಭವ ಎರಡೂ ಸೇರಿ ನಮಗೆ ಒಂದು ಮಹತ್ವದ ಸುಳಿವು ನೀಡುತ್ತಿವೆ. ಕಾಲ ಎಂಬುದು ಬ್ರಹ್ಮಾಂಡದ ಒಂದು ಭೌತಿಕ ಅಳತೆಯಾಗಿರಬಹುದು, ಆದರೆ ಅದರ ಹರಿವಿನ ಅನುಭವ ಮಾತ್ರ ನಮ್ಮ ಪ್ರಜ್ಞೆಯಲ್ಲಿ ಹುಟ್ಟುತ್ತದೆ. ಒಂದು ವೇಳೆ ಪ್ರಜ್ಞೆಯೇ ಇಲ್ಲದಿದ್ದರೆ ಈ ಬ್ರಹ್ಮಾಂಡಕ್ಕೆ ಈಗ, ನಿನ್ನೆ ಅಥವಾ ನಾಳೆ ಎಂಬ ಭೇದವೇ ಇರುತ್ತಿರಲಿಲ್ಲವೇನೋ? ನಾವು ಕಾಲದೊಳಗೆ ಇಲ್ಲ, ಕಾಲವೇ ನಮ್ಮೊಳಗಿದೆ. ಅಧ್ಯಾಯ ಮೂರು, ಕಾಲದ ಮಾಯೆಯಿಂದ ಬಿಡುಗಡೆ. ಸ್ನೇಹಿತರೆ, ಈ ಎಲ್ಲಾ ವೈಜ್ಞಾನಿಕ ಸತ್ಯಗಳನ್ನು ತಿಳಿಯುವುದರಿಂದ ನಮ್ಮ ಬದುಕಿಗೆ ಏನು ಉಪಯೋಗವೆಂದು ನೀವು ಕೇಳಬಹುದು. ಈ ಅರಿವು ಕೇವಲ ಬೌದ್ಧಿಕ ಕುತೂಹಲಕ್ಕಾಗಿ ಅಲ್ಲ, ಇದು ನಮಗೆ ಒಂದು ರೀತಿಯ ಮಹತ್ತರವಾದ ಮಾನಸಿಕ ಮುಕ್ತಿಯನ್ನು ನೀಡಬಲ್ಲದು. ಒಂದು ಕ್ಷಣ ನಿಂತು ಯೋಚಿಸಿ, ನಾವು ಜೀವನದ ಅರ್ಧಕ್ಕಿಂತ ಹೆಚ್ಚು ಭಾಗವನ್ನು ಕಳೆದ ಘಟನೆಗಳ ಬಗ್ಗೆ ಮರುಗುತ್ತಾ ಅಥವಾ ಬರದ ನಾಳೆಯ ಬಗ್ಗೆ ಆತಂಕಪಡುತ್ತಾ ಕಳೆಯುತ್ತೇವೆ. ಆದರೆ ಈ ಬ್ಲಾಕ್ ಯೂನಿವರ್ಸ್ ಸಿದ್ಧಾಂತ ನಮಗೆ ಕಲಿಸುವುದೇ ಬೇರೆ. ಭೂತಕಾಲದ ಪಶ್ಚಾತ್ತಾಪವು ಕೇವಲ ನಮ್ಮ ಮೆದುಳಿನಲ್ಲಿರುವ ಒಂದು ಹಳೆಯ ದಾಖಲೆ ಅಥವಾ ನೆನಪು ಮಾತ್ರ.
ಮುಗಿದು ಹೋದ ಘಟನೆಯನ್ನು ಬದಲಿಸಲು ಸಾಧ್ಯವಿಲ್ಲದಿದ್ದರೂ ಅದರ ಭಾರವನ್ನು ಹೊತ್ತು ಈ ಕ್ಷಣವನ್ನು ಹಾಳುಮಾಡುವುದು ವ್ಯರ್ಥವಲ್ಲವೇ? ಭವಿಷ್ಯದ ಭಯವು ಕೇವಲ ನಮ್ಮ ಮೆದುಳು ಸೃಷ್ಟಿಸಿಕೊಂಡ ಒಂದು ಕಲ್ಪನೆ ಅಷ್ಟೇ. ನಿಜವಾಗಿರುವುದು ಕೇವಲ ಈ ಕ್ಷಣದ ಜಾಗೃತಿ ಮಾತ್ರ. ಅದ್ವೈತ ಅಥವಾ ಬೌದ್ಧ ಧರ್ಮದಂತಹ ಪ್ರಾಚೀನ ದರ್ಶನಗಳು ಸಹ ಸಾವಿರಾರು ವರ್ಷಗಳ ಹಿಂದೆಯೇ ಇದನ್ನೇ ಹೇಳಿದ್ದವು. ಸತ್ಯವಿರುವುದು ಪ್ರತಿ ಕ್ಷಣದ ಜಾಗೃತಿಯಲ್ಲಿ ಮಾತ್ರ. ನಾವು ನಿರಂತರವಾಗಿ ಸಮಯ ಸಾಲದು ಎಂಬ ಭ್ರಮೆಯಲ್ಲಿ ಬದುಕನ್ನು ಎಳೆದುಕೊಂಡು ಹೋಗುತ್ತೇವೆ. ಆದರೆ ಬ್ರಹ್ಮಾಂಡದ ಸತ್ಯವೇನೆಂದರೆ ಕಾಲ ಎಂದಿಗೂ ಓಡುವುದಿಲ್ಲ, ಬದಲಿಗೆ ನಾವು ಮಾತ್ರ ಅದರ ಮೇಲೆ ಓಡುತ್ತಿದ್ದೇವೆ. ನಾವೊಂದು ಸ್ಥಿರವಾದ ಚಿತ್ರದ ಮೇಲೆ ಚಲಿಸುತ್ತಿರುವ ಪ್ರಕಾಶದ ಕಿರಣವಿದ್ದಂತೆ. ಈ ಕ್ಷಣವನ್ನು ಅದರ ಪೂರ್ಣತೆಯಲ್ಲಿ ಬದುಕಿದವನು ಕಾಲದ ಕೈದಿಯಾಗುವುದಿಲ್ಲ. ನಾವು ಸಮಯದ ಮಿತಿಯಲ್ಲಿರುವ ಜೀವಿಗಳಲ್ಲ, ಬದಲಿಗೆ ಕಾಲಾತೀತವಾದ ಪ್ರಜ್ಞೆಯ ಒಂದು ಭಾಗ. ಈ ಅರಿವು ಬಂದಾಗ ನಾವು ಪ್ರತಿ ಕ್ಷಣವನ್ನು ಅನುಭವಿಸಲು ಕಲಿಯುತ್ತೇವೆ. ಏಕೆಂದರೆ ಈ ಕ್ಷಣವು ಈ ಇಡೀ ಬ್ರಹ್ಮಾಂಡದ ಅಸ್ತಿತ್ವದಲ್ಲಿ ಎಂದೆಂದಿಗೂ ಅಚ್ಚೊತ್ತಲ್ಪಟ್ಟಿರುವ ಶಾಶ್ವತ ಸತ್ಯ. ಸ್ನೇಹಿತರೆ, ಕೊನೆಯದಾಗಿ ಹೇಳಬೇಕೆಂದರೆ, ನಾವು ಇಡೀ ಬದುಕನ್ನು ಸಮಯವನ್ನು ಉಳಿಸಲು ಅಥವಾ ಸದುಪಯೋಗಪಡಿಸಿಕೊಳ್ಳಲು ಕಳೆಯುತ್ತೇವೆ. ಆದರೆ ಸತ್ಯವೇನೆಂದರೆ ಸಮಯವನ್ನು ಯಾರೂ ಉಳಿಸಲು ಸಾಧ್ಯವಿಲ್ಲ, ಅದನ್ನು ಕೇವಲ ಅನುಭವಿಸಲು ಮಾತ್ರ ಸಾಧ್ಯ. ಭೂತಕಾಲವು ಕೇವಲ ಒಂದು ನೆನಪಾಗಿ, ಭವಿಷ್ಯವು ಒಂದು ಸುಂದರ ಕನಸಾಗಿ ಇರಲಿ. ಆದರೆ ನಮ್ಮ ಅಸ್ತಿತ್ವ ಮಾತ್ರ ಈಗ ಎಂಬ ಈ ಅದ್ಭುತ ಕಿಟಕಿಯ ಮೂಲಕ ಜಗತ್ತನ್ನು ನೋಡಲಿ. ಈ ಬ್ಲಾಕ್ ಯೂನಿವರ್ಸ್ ಸಿದ್ಧಾಂತವು ನಮಗೆ ನೀಡುವ ಅತ್ಯಂತ ದೊಡ್ಡ ಸಮಾಧಾನವೆಂದರೆ ಯಾವುದೂ ಕಳೆದುಹೋಗಿಲ್ಲ. ನಮ್ಮ ಬಾಲ್ಯದ ಆಟಗಳು, ಪ್ರೀತಿಪಾತ್ರರ ಜೊತೆ ಕಳೆದ ಕ್ಷಣಗಳು, ಆ ನಗು ಎಲ್ಲವೂ ಈ ಬ್ರಹ್ಮಾಂಡದ ಸ್ಪೇಸ್ ಟೈಮ್ ಭೂಪಟದಲ್ಲಿ ಎಂದೆಂದಿಗೂ ಜೀವಂತವಾಗಿವೆ. ಕಾಲದ ಈ ಮಹಾನ್ ರಹಸ್ಯವು ನಿಮ್ಮ ಬದುಕಿನ ದೃಷ್ಟಿಕೋನವನ್ನು ಸ್ವಲ್ಪವಾದರೂ ಬದಲಿಸಿದದೆಯೇ? ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಬ್ರಹ್ಮಾಂಡದ ಈ ಅನಂತ ಪ್ರಯಾಣಕ್ಕೆ from zero to infinity channel ಅನ್ನು ಸಬ್ಸ್ಕ್ರೈಬ್ ಮಾಡಿ.